ನಾನು ಒಬ್ಬ ಪಂಚಮಸಾಲಿ, ಲಿಂಗಾಯತ ಪಂಚಮಸಾಲಿ ರಾಷ್ಟ್ರೀಯ ಪಂಚಸೇನೆ ಅಧ್ಯಕ್ಷ ಡಾಕ್ಟರ್ ಬಸನಗೌಡ ಪಾಟೀಲ್ ನಾಗರಾಳುಲಿ ನಾನು ಹೇಳ್ತಾ ಇರೋದು. ಇವತ್ತು ಬಸನಗೌಡರ ಬಗ್ಗೆ ಕರಾವಳಿ ಭಾಗದಲ್ಲಿ ಕೂಡ ಹೇಳ್ತಾ ಇದ್ದಾರೆ ಜನ, ಇವರು ಹಿಂದುತ್ವಕ್ಕೆ ಮಾಡ್ತಕ್ಕಂಥ ಕಗ್ಗೋಲೆ. ಇವತ್ತೇನು ರಾಜಕಾರಣ ಇದು ಏನು ಹೈಕಮಾಂಡ್ ಏನು ತೆಗೆದುಕೊಂಡಿದ್ದಲ್ಲ ನಿರ್ಧಾರ, ಒಬ್ಬ ಹಿಂದುತ್ವದ ಪರವಾಗಿ, ಭ್ರಷ್ಟಾಚಾರದ ಪರವಾಗಿ ಮತ್ತು ಕುಟುಂಬಶಾಹಿ ಪರವಾಗಿ ಮಾತನಾಡ್ತಕ್ಕಂಥ ಏಕೈಕ ವ್ಯಕ್ತಿ ರಾಜ್ಯದಲ್ಲಿ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅಂಥವ್ರು ನೀವು ಹೊರಗೆ ಹಾಕ್ತೀರಂದ್ರೆ ನಮ್ಮ ಕರಾವಳಿ ಭಾಗದಲ್ಲಿ ಬಹುಸಂಖ್ಯಾತರು ನಾವು ಭಾರತೀಯ ಜನತಾ ಪಕ್ಷ MLAನೇ ಗೆಲ್ಲಿಸ್ಕಳಿಸ್ತೀವಿ, ಇಲ್ಲಿ ಕೂಡ ನಾವು ಜೀರೋ ಮಾಡ್ತೀವಿ ಅಂತ ಇವತ್ತೇನದ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇದ್ದೀನಿ. ಮತ್ತು ಒಬ್ಬ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ದಾರೆ, ಕೋನರೆಡ್ಡಿ ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಏನು ಸಸ್ಪೆಂಡ್ ಮಾಡಿರಲ್ಲ, ಅದು ಭಾರತೀಯ ಜನತಾ ಪಕ್ಷ ತೆಗೆದುಕೊಂಡ ಒಂದು ದೊಡ್ಡ ಅನಾಹುತದ ನಿರ್ಧಾರ ಅಂತ ಬೇರೆ ಪಕ್ಷದವ್ರಿಗೆ ಗೊತ್ತಾಗ್ತಾ ಇದೆ. ನಮ್ಮ ಪಕ್ಷದ ನಾಯಕರಿಗೆ ಮತ್ತು ರಾಷ್ಟ್ರೀಯ ಹೈಕಮಾಂಡ್ರಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಇವರು ಮಾತನಾಡಿದ್ದೇ ಮುಳುನಾ? ಇವರು ಭ್ರಷ್ಟಾಚಾರದ ಬಗ್ಗೆ ವಿರೋಧ ಮಾಡಿದ್ದೇ ಮುಳುನಾ? ಇವರು ಕುಟುಂಬಶಾಹಿ ಬಗ್ಗೆ ಯೋಚನೆ ಮಾಡಿದ್ದೇ ಮುಳುನಾ? ಇವರು ಹಿಂದುತ್ವದ ಪರವಾಗಿ ನ್ಯಾಯ ಕೊಡಿಸಿದ್ದೇ ಇವ್ರಿಗೆ ಮುಳು ಆಯ್ತಾ? ಅಂದರೆ ರಾಜ್ಯದಲ್ಲಿ ಯಾರು ಸತ್ಯವನ್ನು ಮಾತಾಡಬಾರ್ದಾ? ಸತ್ಯವನ್ನು ಮಾತಾಡಿದವ್ರನ್ನ ಎಲ್ಲರೂ ನೀವು ಹೊರಗಡೆ ಹಾಕ್ತಾ ಹೋದರೆ BJP ಎಲ್ಲಿಗೆ ಬರುತ್ತೆ ಮುಂದೆ? BJP zero ಬರುತ್ತೆ. ನಾವೇನು ಕನಸು ಕಟ್ಕೊಂಡಿದ್ದೇವೆ, ಸಾಮಾನ್ಯ ಕಾರ್ಯಕರ್ತರು ನಾವು ಬೂತ್ ಮಟ್ಟದಲ್ಲಿ ನಾವು ಇನ್ನೊಂದು ಪಾರ್ಟಿಯವ್ರ ಜೊತೆ ಹೊಡೆದಾಟ ಮಾಡಿಕೊಂಡು ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷ, ನಮ್ಮದು ಹಿಂದುತ್ವ ಪರ, ನಮ್ಮದು ಭ್ರಷ್ಟಾಚಾರ ಮುಕ್ತ ಪರ ಮತ್ತು ನಮ್ಮದೇನದ ಯಾರು ನ್ಯಾಯದಿಂದ ಇದು ಮುಕ್ತ ಇದು ಆಗಿದ್ದಾರೆ, ಅನ್ಯಾಯಕ್ಕೊಳಗಾಗಿದ್ದಾರೆ ಅಂಥವ್ರಿಗೆ ನ್ಯಾಯ ಕೊಡಿಸತಕ್ಕಂಥ ಪಕ್ಷ ಯಾವ್ದಾದ್ರು ಇದ್ದರೆ ಅದು ಭಾರತೀಯ ಜನತಾ ಪಕ್ಷ ಅಂತ ನಾವು ಹೇಳ್ಕೊಂಡು ತಿರುಗ್ತೇವೆ. ನಮ್ಮಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಇವತ್ತು ನೋವಾಗಿದ್ದು ಬಸನಗೌಡ ಪಾಟೀಲನ್ನು ಸಸ್ಪೆಂಡ್ ಮಾಡಿದ್ದು. ಅವ್ರನ್ನ ಯಾಕೆ ಮಾಡಿದಿರಿ? ಅವ್ರು ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದಕ್ಕೆ ಮಾಡಿದಿರಾ? ಅವ್ರ ಕುಟುಂಬಶಾಹಿ ಬಗ್ಗೆ ಮಾತಾಡಿದಕ್ಕೆ ಮಾಡಿದಿರಾ? ಅವ್ರು ಹಿಂದುತ್ವದ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಮಾಡಿದ್ರ? ಅದಕ್ಕೆ ನಾವು ಇದನ್ನು ರಿವೋಕ್ ಮಾಡಿ ನೀವು ಮರುಪರಿಶೀಲನೆ ಮಾಡಿ ಅವ್ರನ್ನ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷಕ್ಕೆ ನೀವು ಸೇರಿಸ್ಕೋಬೇಕಂತ ನಮ್ಮದು ಇವತ್ತು ಆಗ್ರಹ. ಬೆಳಗಾವಿಯಲ್ಲಿ ನಾವು ಮೊನ್ನೆ ಬೃಹತ್ ಮೆರವಣಿಗೆ ಮಾಡಿದ್ದೇವೆ. ನಮಗೆ ಕೊಟ್ಟಂತ ಈ ಕಾಂಗ್ರೆಸ್ ಸರ್ಕಾರ ಏನು ಕೊಡ್ತು? ಲಾಠಿ ಚಾರ್ಜ್, ಲಾಠಿ ಏಟು ಕೊಟ್ಟರು ನಮಗೆ. ಯಾಕೆ? ಸಂವಿಧಾನದ ಪಿತಾಮಹ ಭಾರತೀಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಹೇಳಿದ್ದಾರೆ, ಯಾರು ಹಿಂದುಳಿದಿರ್ತಾರೆ, ಯಾರು ಯಾವುದೇ ಒಂದು ಇದು ಸಮಸ್ಯೆಯಿಂದ ಇದು ಆಗಿರ್ತಾರೆ ಅಂಥವರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಅವರ ಅಡಿಯಲ್ಲಿ ನಾವು ಕೇಳಿದ್ದೇವೆ. ಅವತ್ತು ಇದೇ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಮೇಲೆ ಲಾಠಿ ಪ್ರಹಾರ ಮಾಡಿದರು. ಇದೇ ಬೇರೆ ಸಮಾಜದವ್ರು ಕೇಳಿದರೆ ಅವರಿಗೆ 4% ಏನಾದ ಇದು ಕೊಡ್ತಿದ್ದೀರಿ ನೀವು. ಇವತ್ತು ಯಾವ ನ್ಯಾಯ ನೀವು? ನಾವು ಅನ್ಯಾಯ ಆಗಿಲ್ವಾ? ನಮ್ಮಲ್ಲಿ ಯಾರು ಸಾಕಷ್ಟು ಜನ ಬಡವರಿದ್ದಾರೆ, ನಮ್ಮಲ್ಲಿ ನಾವು ಶಿಕ್ಷಣ ವಂಚಿತರಿದ್ದೇವೆ ಮತ್ತು ಉದ್ಯೋಗ ವಂಚಿತರಿದ್ದೇವೆ. ನಾವು ಕೇಳಿದ ಮೀಸಲಾತಿ ಯಾವುದು ಸ್ವಾಮಿ? ನಾವೇನು ರಾಜಕಾರಣಕ್ಕೆ ಕೇಳಿಲ್ಲ, ನಮ್ಮನ್ನು ಮುಖ್ಯಮಂತ್ರಿ ಮಾಡೋದು ಕೇಳಿಲ್ಲ, ನಮ್ಮ ZP ಮಾಡೋದು ಕೇಳಿಲ್ಲ, TP ಮಾಡೋದು ಕೇಳಿಲ್ಲ. ನಮ್ಮ ಬಡವರು, ನಮ್ಮ ಕಟ್ಟ ಕಡೆಯ ಗುಡಿಸಲಿನಲ್ಲಿರ್ತಕ್ಕಂಥ ಬಡ ಪಂಚಮಸಾಲಿಯ ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ಮತ್ತು ಉದ್ಯೋಗಕ್ಕೋಸ್ಕರ ನಾವು ಮೀಸಲಾತಿ ಕೇಳಿದ್ದೇವೆ. ಸುಮಾರು 4 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ನಾನೊಬ್ಬ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನು ಹೇಳ್ತೀನಿ ಏನಂದರೆ, 712 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದೇವೆ, ಅನೇಕ ಥರದ ಹೋರಾಟಗಳನ್ನು ಮಾಡಿದ್ದೇವೆ. ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬರೀ ಪಂಚಮಸಾಲಿಗೆ ಕೇಳಲಿಲ್ಲ, ಅವರ ಒಳ ಮೀಸಲಾತಿ ಕೆಲವೊಂದೇನದ ಲಿಂಗಾಯತ ಸಣ್ಣ ಸಣ್ಣ ಸಮಾಜಕ್ಕೂ ಕೂಡ ಮೀಸಲಾತಿ ಕೇಳಿದರು. ಅಂಥವ್ರ ಬಗ್ಗೆ ನೀವೇನಾದ್ರು ಇವತ್ತಿಂದ ಇದು ಮಾಡ್ತೀರಿ? ಅವರು ಹೋರಾಟ ಮಾಡ್ತಾನೆ ಇದ್ದಾರೆ. ಅವತ್ತು ಕೂಡ ನಾನು ಇದ್ದೆ, ನಮ್ಮ ಸ್ವಾಮೀಜಿಯವರು ಇದ್ರು, ನಮ್ಮ MS ರುದ್ರಗೌಡರು ಇವತ್ತು ಇದ್ರು, ಬಸವರಾಜ ಬೊಮ್ಮಾಯಿ ಸಾಹೇಬರು ಹೇಳಿದ್ರು, ಅವತ್ತು ಮುಖ್ಯಮಂತ್ರಿ ಇದ್ರು, ಬಸನಗೌಡ್ರೆ ನೀವು ಈ ಹೋರಾಟದಿಂದ ಹಿಂದೆ ಸರೀರಿ, ನಿಮಗೊಂದು ಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ರು. ಇವರು ಹೇಳಿದ್ರು, ನನ್ನ ಸಮಾಜಕ್ಕೆ ಮತ್ತು ಇನ್ನಿತರ ಸಮಾಜಕ್ಕೆ ನೀವು ನ್ಯಾಯ ಕೊಟ್ಟರೆ ನನಗೆ 36 ಏನು ನೀವು ಸಚಿವ ಸ್ಥಾನ ನನಗೊಬ್ಬರಿಗೆ ಕೊಟ್ಟಂಗಾಗತ್ತೆ, ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಕೂಡ ನನಗೊಬ್ಬರಿಗೆ ಕೊಟ್ಟಂಗಾಗತ್ತೆ, ಅದಕ್ಕೆ ನಾನು ಮಾಡ್ತಕ್ಕಂಥ ಹೋರಾಟಕ್ಕೆ ನೀವು ನ್ಯಾಯ ಕೊಡ್ರಿ, ಆಮೇಲೆ ನನಗೆ ಬೇಕಿದ್ರೆ ಸಚಿವ ಸ್ಥಾನ ಕೊಡ್ರಿ, ಮೊದಲು ನಾನು ಸಚಿವ ಸ್ಥಾನ ತಿರಸ್ಕಾರ ಮಾಡ್ತೀನಿ ಅಂತ ಹೇಳಿದಂಥ ಏಕೈಕ ಪಂಚಮಸಾಲಿ ಸಮಾಜದ ನಾಯಕ ಅಂದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್.
ತಪ್ಪಲ್ಲ ಅಂತ ಮತ್ತೆ ಹೆಂಗ್ ಹೇಳ್ತೀರಿ?
ಸರ್, BJPಯಲ್ಲಿ ಕೆಲವೊಂದು ಷಡ್ಯಂತ್ರಕಾರರು ಮಾಡಿಬಿಟ್ಟು ಈ ಒಂದು ಪರಿಸ್ಥಿತಿ ಮಾಡಿದ್ದಾರೆ.
ಷಡ್ಯಂತ್ರ ಬಂತು, ಉತ್ತರ ತಗೊಂಡ್ರು.
ಮಾಡಿರುವ ತಪ್ಪನ್ನು ಪದೇ ಪದೇ ತಪ್ಪು ಅಂತ ಹೇಳಿರುವ ತಪ್ಪ, ವಂಶ ಪಾರಂಪರ್ಯ ಆಡಳಿತ ಇರಬಾರ್ದು ಅಂತ ಹೇಳಿರುವಂಥದ್ದು ತಪ್ಪ ಪದೇ ಪದೇ.
ಅಲ್ಲ, ನಿಮ್ಮ ಹೈಕಮಾಂಡ್ ಅದೇ ತಪ್ಪು ಅಂತಾನೆ ಆ ಲೆಕ್ಕದಲ್ಲೇ ತೀರ್ಮಾನ ಮಾಡಿದೆಲ್ಲ.
ಅದನ್ನೇ ಸರ್, ಅದೇ ಹೈಕಮಾಂಡ್ಗೆ ಮಿಸ್ಗೈಡ್ ಮಾಡಿ ಹೈಕಮಾಂಡ್ಗೆ ಇವ್ರು ಹೇಳಿರುವಂಥದ್ದು ವಂಶ ಪಾರಂಪರ್ಯ ಆಡಳಿತ BJPಯಲ್ಲಿ ಬೇಡ, ಭ್ರಷ್ಟಾಚಾರ ಆಡಳಿತ BJPಗೆ ಏನು ಬೇಡ, ಭ್ರಷ್ಟಾಚಾರ ಮಾಡಿದವರು ಅಂತವ್ರು ಹೇಳಿರುವಂಥದ್ದೇ ಇವತ್ತು ಅವರಿಗೆ ಮುಳ್ಳಾಗಿರುವಂಥದ್ದು.
ಮಿಸ್ಗೈಡ್.
ಅವರ ನೇರ ನುಡಿ, ದಿಟ್ಟ ನುಡಿಗಳು ಕೆಲವೊಬ್ಬರಿಗೆ ಚುಚ್ಚಿ ಅವ್ರು ಮಾಡಿರುವಂಥ ಪಿತೂರಿಂದನೇ ಇವತ್ತು ಅವ್ರಿಗೆ ಹೊರಗೆ ಹಾಕಿದ್ದಾರೆ. ಆ ಪಿತೂರಿಯನ್ನೇ ನಾವು ಇವತ್ತು ಪ್ರತಿಭಟನೆ ಮಾಡ್ತಿದ್ದೀವಿ.
ಬಸನಗೌಡರು ಅಭಿವೃದ್ಧಿ ಮಾಡ್ಯಾರ ಇಲ್ಲಿ ವಿಜಯಪುರದಲ್ಲಿ.
ರಾಜಧಾನಿ ಸರ್ ಅದಲ್ಲ ಬಿಜೆಪಿ ಅವ್ರು ಮಾಡ್ಯಾರ ಲೋಕಾನಿ
ಇದು ತುಳಾಪುರ ಹೋಗಿ ಈಗ ಇವತ್ತು ಸ್ವಚ್ಛ ನಗರ, ಇದು ಇಡೀ ಇಂಡಿಯಾದೊಳಗೆ 6ನೇ ನಂಬರ್ ನಮ್ದು ಸ್ವಚ್ಛ ಇದು ಗಾಳಿ ಇರುವಂಥ ನಗರ. ಅಂತ ನಗರ ಮಾಡಕ್ಕೆ ಕಾರಣ ಪರಿಶ್ರಮ ಅಂದ್ರೆ ನರೇಂದ್ರ ಮೋದಿ ಅವ್ರು ಏನು ಕನಸು ಇಟ್ಕೊಂಡಿದ್ರು, ಅಭಿವೃದ್ಧಿ, ವಂಶ ಕುಟುಂಬದ ಏನು ವಿರುದ್ಧವಾಗಿದ್ರು, ಭ್ರಷ್ಟಾಚಾರ ವಿರುದ್ಧವಾಗಿದ್ರು, ಅದನ್ನೇನು ಕನಸು ಕಂಡುಕೊಂಡು ಹೊಂಟಿದ್ರು ಏನು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಅವ್ರ ಕನಸನ್ನು ನನಸಾಗಿ ಮಾಡ್ಕೊಂಡಿದ್ರಲ್ಲ. ಇವತ್ತು ಷಡ್ಯಂತ್ರ ಮಾಡೋದು ಹಿಂಗೆ ಬೆಳೀತಾ ನಾಯಕ ಇದು ಬೆಳೆದ್ರೆ ನಮ್ಗೆ ಯಾರು ಅವ್ರಿಗೆ ನೆನಪು ಹಾರಂಗಿಲ್ಲ. ಮೊನ್ನೆ ಸದನದಲ್ಲಿ ಯಾರು ಎಷ್ಟು ಮಾತಾಡಿದ್ರಿ? ಯಾರು ಸದನದಲ್ಲಿ ಎಷ್ಟು ಮಾತಾಡಿದ್ರಿ ಹೇಳ್ರಿ? ವಕ್ಫ್ ಪರವಾಗಿ ಹೋರಾಟ ಮಾಡಿದ್ರು ಯಾರು? ವಿಜಯಪುರದಲ್ಲಿ ಸುಮಾರು 12,000 ಎಕರೆ ವಕ್ಫ್ ಭಕ್ತಿ ಕಬಳಿಸ್ತಿದ್ರು. ಇನ್ನೂ ಅದು 16,000 ಎಕರೆ ಹತ್ರ ಮುಂದೆ ಹೊಟ್ಟಿತ್ತು. ಅದನ್ನು ಸ್ಟಾಪ್ ಮಾಡಿದ್ರು ಯಾರು? ಸತ್ಯಾಗ್ರಹ ಮಾಡಿದ್ರು ಯಾರು? ನಮ್ಮ ಮ್ಯಾಗ ಎಷ್ಟು ಮಂದಿ ಕೇಸ್ ಮ್ಯಾಗ ಗೊತ್ತ ನಿಮ್ಗೆ? ಇಲ್ಲಿ ಸ್ಟೇಷನ್ ಹೋಗಿ ಕೇಳ್ರಿ, ಕೇಸ್ ಆಗ್ಯಾರ ನಮ್ಮ ಮ್ಯಾಗ. ಯಾಕಾಗ ಹೇಳ್ರಿ? ನಾವು ಜನರ ಪರವಾಗಿ ಹೋರಾಟ ಮಾಡ್ತಿದ್ರು. ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಜನರ ಪರವಾಗಿ ಹೋರಾಟ ಮಾಡ್ತಾರೆ. ಅಲ್ಲಿ ನೋಡ್ರಿ, ನಮೋ ನಗರ ಹೋಗಿ ನೋಡ್ರಿ, ನಿನ್ನೆ 300 ಮನೆ ಕೊಟ್ಟಿವಿ. ಎಲ್ಲ ಕಡೆ ಗಾರ್ಡನ್ಸ್ ಆಗ್ಯಾವ, ವಾಕಿಂಗ್ ಟ್ರ್ಯಾಕ್ಸ್ ಆಗಿವೆ. ಕಾಯಿಪಲ್ಯ ಮಾರ್ಕೆಟ್ ಇವತ್ತು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದಾರೆ ಕಾಯಿಪಲ್ಯ ಮಾರೋರು.
ಬಹಳಷ್ಟು ಮಂದಿಗೆ ಅವಕಾಶ ಕೊಟ್ಟು ಬಂದು ಹೊಡಿಲಲ್ಲ.
ಅಲ್ಲ, ಒಂದ್ ನಿಮಿಷ ಅದನ್ನ ಕೇಳ್ರಿ. ಹಳೆ ಒಂದು ಕಾಲದಾಗ ಈ ಬಿಜೆಪಿಯಲ್ಲಿ ಬಿಜೆಪಿ ಅಂದ್ರೆ ಓಡೋಗ್ಬಿಡ್ತಿದ್ರು. ಅಂತ ಒಂದು ಸ್ಥಿತಿ ಒಳಗ ಏನು ಅಟಲ್ ಬಿಹಾರಿ ಏಕ್ ಚಿಂಗಾರಿ ಅಟಲ್ ಬಿಹಾರಿ ಅಂತಂದು ಇವರು ಪಕ್ಷದಿಂದ ಬೆಳೆದವ್ರು ಇವರು. ಏನು ಸ್ವಂತ ಈಗ ಬಂದು ಪ್ಯಾರಾಶೂಟ್ದಿಂದ ಬಂದವರಲ್ಲ, ಏನು ಅವಾಗಿಂದ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಕಾಲದಿಂದನೂ ಇವರು ಹೋರಾಟ ಮಾಡ್ಕೊಂತೆ ಬೆಳೆದವ್ರು ಹೋಯ್ತು ಮ್ಯಾಗಿನಿಂದ ಬಂದು.
ಮಾಧ್ಯಮದಾಗೆ ಕೇಳಿದ್ವಿ ಇವತ್ತು ಬೆಳಿಗ್ಗೆ, ಯಾಕೆ ಇಲ್ಲಿ ತನ ಸರಿಪಡಿಸ್ಲಿಕ್ಕೆ ನೀವು ದೇಶದಾಗ ಎಲ್ಲಾ ರಾಜ್ಯದಾಗ ಸರಿಪಡಿಸ್ತೀರಿ, ಕರ್ನಾಟಕ ರಾಜ್ಯದಾಗ ಏನಾಯ್ತು?
ಅಂದ್ರೆ ಕರ್ನಾಟಕ ರಾಜ್ಯದಾಗ ಹಿಂದೂ ಪರ ನಿಂತವ್ರಿಗೆ ಅಂದ್ರೆ ನೀವು ಏಕಪಕ್ಷೀಯ ಅವ್ರ ನಿರ್ಧಾರ ತಗೊಂಡಿದ್ದೆ ನಾವು ಕೇಳಬೇಕು. ಕುಟುಂಬ ರಾಜಕಾರಣ ಬ್ಯಾಡ ಅಂತ ಹೇಳಿ ಎಲ್ಲ ಕಡೆ ಭಾಷಣ ಮಾಡ್ತಾರೆ, ಭ್ರಷ್ಟಾಚಾರ ಬ್ಯಾಡ ಅಂತ ಭಾಷಣ ಮಾಡ್ತಾರೆ. ಇಲ್ಲಿ ಅದನ್ನೇ ಕೇಳ್ಯಾರ. ಅದ್ರ ಬಿಟ್ಟು ನಿಮಗೇನಾರ ಮಾಧ್ಯಮದವ್ರಿಗೆ, ಪಬ್ಲಿಕ್ಕಿಗೆ, ಪಕ್ಷದ ಪರವಾಗಿ ಏನಾರ ಅಂತ ಅನ್ಯಾಯ ಆಗಿದ್ರೆ ನೀವು ಎತ್ತಿ ತೋರಿಸ್ಬೇಕು. ಏನಾರ ಮಾಡಿದ್ರೆ ಇಲ್ಲಿವರೆಗೆ ಜನರ ಅನ್ಯಾಯ ಸಲುವಾಗಿನೇ ಎಲ್ಲ ಮಾಡ್ಯಾರ. ಈಗ ಜನರಿಗೆ ಅನ್ಯಾಯ ಆಗ್ಲಿಕತ್ತಿಲ್ಲ, ಅಲ್ಲಿ ಹೋಗಿ ನಿಂತಾರೆ. ಇದು ಪಕ್ಷದ ಕೆಲಸ ಇಲ್ಲೋ, ನಮ್ಮ ಮೋದಿಯವ್ರು ಹೇಳೋದು ಕೆಲಸ ಇಲ್ಲೋ, ಅಮಿತ್ ಶಾ ಅವ್ರು ಹೇಳೋದು ಕೆಲಸ ಇಲ್ಲೋ, ಇದು ಯಾಕೆ ನಾವು ಕೇಳಬಾರ್ದು? ನಮ್ಮ ಶಾಸಕರಾಗ ಕೇಳ್ಯಾರ ಅವ್ರು. ಈಗ ರಾಜ್ಯದಾಗ ಯಾರು ಕೇಳಂಗಿಲ್ಲ, ನೀವೇ ಯಾಕೆ ಮಾತಾಡ್ತೀರಿ ಅಂದ್ರೆ ಅವರು ಸುಮ್ ಕೂತಾರೆ, ಅವ್ರಿಗೆ ಏನು ಮಾಡ್ತಿತ್ತಲ್ಲ. ಆದ್ರೆ ನಡೀದು ಹೆಂಗ್ರಿ ಸಿಸ್ಟಮ್ ಮುಂದೆ? ಜನಸಾಮಾನ್ಯರು ಕೇಳೋರು ಯಾರು? ಅದಕ್ಕೆ ನಾ ದಯವಿಟ್ಟು ಏನದ ಮಾಧ್ಯಮದವ್ರು ನೀವೇ ರಗಡ ಸರಿ ಅವ್ರ ಬಗ್ಗೆ ಹೇಳಿ ಹೊಗಳಿರಿ, ಇವತ್ತಿಗೆ ಹೊಗಳತ್ತೀರಿ. ಆದ್ರೆ ಈಶ್ವರಪ್ಪ ಆದದ್ದನ್ನು ಯಾರೂ ಕೇಳಿಲ್ಲ. ಆಮೇಲೆ ನಮಗೆ ಇವರು ಅನಂತಕುಮಾರ್ ಹೆಗಡೆ ಅವರು ಕೇಳಿಲ್ಲ, ಪ್ರತಾಪ್ ಸಿಂಹ ಅವ್ರದ್ದು ಕೇಳಿಲ್ಲ. ಇವ್ರದ್ದು ಏನು ತಪ್ಪು? ಅವರು ಮಾಧ್ಯಮದಾಗ ಎಲ್ಲರ ಪರವಾಗಿ ಎಷ್ಟು ಚಂದ ಬರ್ದವ್ರು ಪ್ರತಾಪ್ ಸಿಂಹ ಅವರು. ಆದ್ರೆ ಈಗ.
ಅಧಿಕಾರಿಗಳ ಎಲ್ಲ ರಾಜೀನಾಮೆ ಪರ್ವ ಚಾಲು ಆಗುತ್ತೆ. ನೆಕ್ಸ್ಟು ನಮ್ದು ಏನದ ನಮ್ಮ ಹೋರಾಟ ನಾಳೆ ಸಾಯಂಕಾಲ 5 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಗಾಂಧಿ ವೃತ್ತವರೆಗೆ ಒಂದು ಬೃಹತ್ ಹೋರಾಟ ಇರ್ತದೆ. ಹೋರಾಟದ ಮುಖಾಂತರ ರಾಜ್ಯ ನಾಯಕರಿಗೆ ಮತ್ತು ಕೇಂದ್ರ ನಾಯಕರಿಗೆ ಏನದ ಬಸನಗೌಡ ಪಾಟೀಲ್ ಯತ್ನಾಳ್ ಶಕ್ತಿ ಏನದ ತೋರಿಸ್ತೀವಿ.